ಮದ್ಯಪ್ರಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್. ಮದ್ಯಪ್ರಿಯರ ಕಿಕ್ ಇಳಿಸಲು ಸಜ್ಜಾದ ಸಿದ್ದು. ರಾಜ್ಯದಲ್ಲಿ ಶುರುವಾಯಿತು ಬೆಲೆ ಏರಿಕೆಯ ಪರ್ವ. ಮದ್ಯದ ರೇಟ್ನಲ್ಲಿ ಆಗಲಿದೆ ಏರಿಕೆ ಇಳಿಕೆಯ ಆಟ. ಜುಲೈ 1ರಿಂದ ಕೆಲ ಅಗ್ಗದ ಮದ್ಯ ಮತ್ತಷ್ಟು ದುಬಾರಿ ಆಗುತ್ತೆ. ಕೆಲವು ದುಬಾರಿ ಮದ್ಯಗಳ ಬೆಲೆ ಸ್ವಲ್ಪ ಇಳಿಕೆಯಾಗುತ್ತಂತೆ. ಹೊರ ರಾಜ್ಯಗಳ ಮದ್ಯ ರೇಟ್ ಅನುಗುಣವಾಗಿ ದರ ಫಿಕ್ಸ್ ಆಗುತ್ತೆ. ಅಗ್ಗದ ಕೆಲ ಮದ್ಯಗಳು ದುಬಾರಿ ಆಗಲಿದೆ. ದುಬಾರಿ ಮದ್ಯಗಳು ಸ್ವಲ್ಪ ಕಡಿಮೆಯಾಗಲಿದೆ. ಕಳೆದ ಬಾರಿ ಬಜೆಟ್ನಲ್ಲೇ ಪ್ರಕಟಿಸಿದ್ದ ಸಿದ್ದರಾಮಯ್ಯ, ಈಗ ನೆರೆ ರಾಜ್ಯಗಳ ದರಕ್ಕೆ ಅನುಗುಣವಾಗಿ ರಾಜ್ಯದಲ್ಲೂ ದರ ನಿಗದಿಯಾಗುತ್ತೆ. ರಾಜ್ಯದ ಜನರಿಗೆ ಶಾಕ್ ಮೇಲೆ ಶಾಕ್ ಅನ್ನ ನೀಡ್ತಾ ಇದೆ ರಾಜ್ಯ ಸರ್ಕಾರ. ಒಂದು ಕಡೆಯಲ್ಲಿ ಬಸ್ ದರವನ್ನ ಹೆಚ್ಚಿಸುವ ಚಿಂತನೆ ಆಗ್ತಾ ಇದೆ, ಇನ್ನೊಂದೆಡೆ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಈಗಾಗಲೇ ಏರಿಕೆಯನ್ನ ಕಂಡುಕೊಂಡಿದೆ. ಇತ್ತ ಮದ್ಯಪ್ರಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಒಂದು ಹೊರಬಿದ್ದಿದೆ. ಮದ್ಯಪ್ರಿಯರ ಕಿಕ್ ಇಳಿಸಲು ಸರ್ಕಾರ ಸಿದ್ಧವಾಗಿ ನಿಂತಿದೆ. ರಾಜ್ಯದಲ್ಲಿ ಶುರುವಾಯಿತು ಈಗ ಬೆಲೆ ಏರಿಕೆ ಮತ್ತು ಇಳಿಕೆಯ ಆಟ. ಜುಲೈ 1ರಿಂದ ಕೆಲ ಅಗ್ಗದ ಮದ್ಯ ಮತ್ತಷ್ಟು ದುಬಾರಿ ಆಗುತ್ತಂತೆ. ಇನ್ನು ಕೆಲವು ದುಬಾರಿ ಮದ್ಯಗಳ ಬೆಲೆ ಸ್ವಲ್ಪ ಇಳಿಕೆಯಾಗುತ್ತೆ. ಹೊರ ರಾಜ್ಯಗಳ ಮದ್ಯ ರೇಟ್ ಏನಿದೆ ಇದರ ಅನುಗುಣವಾಗಿ ದರ ಫಿಕ್ಸ್ ಆಗುತ್ತಂತೆ. ಅಗ್ಗದ ಕೆಲ ಮದ್ಯಗಳು ದುಬಾರಿ ಆಗಲಿದೆ. ಇನ್ನು ದುಬಾರಿ ಆಗಿರುವಂತಹ ಮದ್ಯಗಳ ದರ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗತ್ತಂತೆ. ಕಳೆದ ಬಾರಿ ಬಜೆಟ್ನಲ್ಲೇ ಈ ಕುರಿತಂತೆ ಸಿಎಂ ಸಿದ್ದರಾಮಯ್ಯನವರು ಪ್ರಕಟಿಸಿದ್ರು. ಈಗ ನೆರೆ ರಾಜ್ಯಗಳ ದರಕ್ಕೆ ಅನುಗುಣವಾಗಿ karnataka ರಾಜ್ಯದಲ್ಲೂ ಕೂಡ ದರ ನಿಗದಿ ಆಗ್ಲಿಕ್ಕೆ ಚಿಂತನೆ ಆಗ್ತಾ ಇದೆ. ರಾಜ್ಯದ ಜನತೆಗೆ ಶಾಕ್ ಮೇಲೆ ಶಾಕ್ ಅನ್ನು ಬರ್ತಾ ಇದೆ. ಇತ್ತ ಮದ್ಯಪ್ರಿಯರಿಗೆ ಈಗ ಮತ್ತೊಂದು ಶಾಕ್ ಎದುರಾಗಿಬಿಟ್ಟಿದೆ. ಮದ್ಯಪ್ರಿಯರ ಕಿಕ್ ಇಳಿಸಲು ಸರ್ಕಾರ ಸಿದ್ಧವಾಗಿ ನಿಂತಿದೆ. ರಾಜ್ಯದಲ್ಲಿ ಶುರುವಾಯಿತು ಈಗ ಬೆಲೆ ಏರಿಕೆಯ ಪರ್ವ. ಮದ್ಯದ ರೇಟ್ನಲ್ಲಿ ಆಗಲಿದೆಯಂತೆ ಏರಿಕೆಯ ಇಳಿಕೆಯ ಆಟ. ಕೆಲವೊಂದು ಮದ್ಯಗಳ ಬೆಲೆ ದುಬಾರಿ ಆದ್ರೆ ಇನ್ನು ಕೆಲ ದುಬಾರಿ ಇರುವಂತಹ ಮದ್ಯದ ಬೆಲೆ ಇಳಿಮುಖವನ್ನ ಕಂಡುಕೊಳ್ಳುತ್ತಂತೆ. ಹೀಗಾಗಿ ರಾಜ್ಯದ ಮದ್ಯ ಪ್ರಿಯರ ಕಿಕ್ಕನ್ನ ಇಳಿಸ್ಲಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಚಿಂತನೆಯನ್ನ ಮಾಡಿದ್ದಾರೆ. ಹೊರ ರಾಜ್ಯದ ಮದ್ಯದ ದರದ ಹೇಗಿರುತ್ತೆ ಅದರ ಅನುಗುಣವಾಗಿ karnataka ದಲ್ಲೂ ಮದ್ಯದ ದರ ನಿಗದಿ ಆಗ್ಲಿಕ್ಕೆ ಚಿಂತನೆ ಆಗ್ತಾ ಇದೆ. ಮತ್ತೆ ಮದ್ಯ ಪ್ರಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಇದು. ಒಂದು ಕಡೆ ಪೆಟ್ರೋಲ್ ಡೀಸೆಲ್ ಆಯ್ತು, ನೀರಿನ ದರ ಆಯ್ತು, ತರಕಾರಿಯ ಬೆಲೆ ಏರಿಕೆ ಆಯ್ತು, ಇತ್ತ ಮದ್ಯ ಪ್ರಿಯರಿಗೆ ಮತ್ತೊಂದು ಬಿಗ್ ಶಾಕ್ ಅನ್ನ ಕೊಟ್ಟಿದೆ ಸಿಎಂ ಸಿದ್ದು ಸರ್ಕಾರ.